ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಬನ್ನಿ ಇವತ್ತು ಹೆಸರುಬೇಳೆ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. 2 ಗ್ಲಾಸ್ನಷ್ಟು ಹೆಸರುಬೇಳೆ ಚೆನ್ನಾಗಿ ಸ್ಮೆಲ್ ಬರಬೇಕು, ಗಮ್ಮಗೆ ಹಾಗೆ ಹುರಿಬೇಕು. ಸಿಮ್ಮಲ್ಲಿಟ್ಟು ಹುರಿರಿ. ಹುರಿದಾದ್ಮೇಲೆ ಇದು ಸ್ವಲ್ಪ ಆರಬೇಕು. ಆರಿದ್ಮೇಲೆ ಒಂದು ಮಿಕ್ಸಿ ಜಾರ್ನಲ್ಲಿ ತೆಗೀರಿ. ಈಗ ಇದೇ ಕಡಾಯಿನಲ್ಲಿ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಬಾದಾಮ್ ಮತ್ತು ಪಿಸ್ತಾ, ಕಾಜು ಇದನ್ನು ತುಪ್ಪ ಹಾಕಿ ಚೆನ್ನಾಗಿ ಹುರಿರಿ. ಡ್ರೈ ಫ್ರೂಟ್ಸ್ ಇಲ್ಲದೆ ಲಡ್ಡು ಮಾಡೋದು ಚೆನ್ನಾಗಿರಲ್ಲ. ಮಕ್ಕಳು ತಿಂತಾರಂದರೆ ಕಂಪಲ್ಸರಿ ಡ್ರೈ ಫ್ರೂಟ್ಸ್ ಹಾಕಲೇಬೇಕು. ಈಗ ಜಾರಲ್ಲಿ 3 ಏಲಕ್ಕಿನ ಹಾಕಿ ಬಿಸಿ ಮಾಡಿದ್ರೂ ಪರವಾಗಿಲ್ಲ, ಇಲ್ಲ ಹಾಗೆ ಹಾಕಿದ್ರೂ ಪರವಾಗಿಲ್ಲ. ಈಗ ನೀವು ತುಪ್ಪದಲ್ಲಿ ಹುರಿದಿರೋ ಡ್ರೈ ಫ್ರೂಟ್ಸ್ನ 2 ಭಾಗ ಮಾಡಿ, ಒಂದು ಭಾಗ ಹೆಸರುಬೇಳೆ ಜೊತೆ ಮಿಕ್ಸಿನಲ್ಲಿ ಹಾಕಿ ಪುಡಿ ಮಾಡಿ, ಇನ್ನು ಅರ್ಧ ಭಾಗ ಉಂಡೆ ಕಟ್ಟಬೇಕಾದ್ರೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಅರ್ಧ ನಾನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನಾವು ಈಗ ಸಣ್ಣಗೆ ಪುಡಿ ಆಗಬೇಕು, ಹಾಗೆ ನಾವು ಮಿಕ್ಸಿನಲ್ಲಿ ಹಾಕೊಳ್ಳೋಣ. ನೈಸಾಗಿ ಪೌಡ್ರ್ ಆದರೆ ಉಂಡೆ ಕಟ್ಟೋಕೆ ಈಸಿಯಾಗಿ ಬರುತ್ತೆ. ಪುಡಿ ಆಗಿದೆ. ಈಗ ಅದರಲ್ಲೇ ನಾವು ಅದೇ ಜಾರಲ್ಲಿನೇ 1 ಗ್ಲಾಸ್ ಶುಗರ್ ಹಾಕಿ ಮತ್ತು ಮಿಕ್ಸಿಗೆ ಹಾಕಬೇಕು. ಈಗ ಎರಡು ಸರಿಯಾಗಿ ಕೂಡ್ಕೊಂಡಿರುತ್ತೆ, ಸಣ್ಣಗೆ ಪೌಡರ್ ಆಗಿದೆ. ಈಗ ನಾವು ಇದನ್ನು ತುಪ್ಪದಲ್ಲೇ ಮಾಡಬೇಕು. ಅದಕ್ಕೆ ನಾನು ಅದು ಅಷ್ಟು ಹಿಟ್ಟಿಗೆ ಎಷ್ಟು ತುಪ್ಪ ಬೇಕಾಗುತ್ತೆ ಅಂತ ಅಂದಾಜು ನಿಮಗೆ ಗೊತ್ತಾಗುತ್ತೆ ಮಾಡಬೇಕಾದ್ರೆ. ಒಂದು ಬಟ್ಲದಷ್ಟು ತುಪ್ಪ ಬೇಕಾಯಿತು ನನಗೆ. ತುಪ್ಪನ ಚೆನ್ನಾಗಿ ಬಿಸಿ ಬಿಸಿ ಬಿಸಿಯಾಗಿ ಮಾಡಬೇಕು. ತುಪ್ಪ ತಣ್ಣಗಾದರೆ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ. ಅದಕ್ಕೆ ತುಪ್ಪನ ಚೆನ್ನಾಗಿ ಬಿಸಿ ಬಿಸಿ ಮಾಡಿ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕಿಕೊಂಡಿರೋ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ತೆಗೀರಿ. ಆಮೇಲೆ ಬಿಸಿ ಮಾಡಿರೋ ತುಪ್ಪನ ನೋಡಿ, ತುಪ್ಪ ಹೊಗೆ ಬರ್ತಾ ಇದೆ, ತುಂಬ ಬಿಸಿ ಮಾಡಿದ್ದೀನಿ. ನಾವು ಎತ್ತಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಈಗ ನಾನು ಆ ಹಿಟ್ಟಲ್ಲಿ ಮಿಕ್ಸ್ ಮಾಡಿದೆ. ಮೇಲೆ ಬಿಸಿ ಬಿಸಿ ತುಪ್ಪ ಹಾಕಬೇಕು. ಹಾಕಿ ಹುಷಾರಿಂದ ಕಲಸಿ. ಇದು ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು. ಆರಿದ ಮೇಲೆ ಉಂಡೆ ಕಟ್ಟೋಕ್ಕೆ ಕಷ್ಟ. ಇದು ತುಂಬ ಸ್ಮೂತಾಗಿ ಟೇಸ್ಟಿಯಾಗಿರುತ್ತೆ, ತುಂಬ ಬೇಗ ಆಗುತ್ತೆ. ನನ್ನ ಫ್ರೆಂಡು ಪ್ರೇಮ ಅಂತ ಅವರು ಇದನ್ನು ಒಂದು ಪ್ರೋಗ್ರಾಮಿಗೆ ಮಾಡಿ ಎಲ್ರಿಗೂ ತಗೊಂಡು ಬಂದಿದ್ದರು. ತುಂಬ ಇಷ್ಟ ಆಯಿತು. ನಾನು ಕೇಳಿದೆ ರೆಸಿಪಿ ತುಂಬ ಈಸಿ ಇದೆ ಅಂದರು. ಅದಕ್ಕೆ ಇವತ್ತು ನಾನು ಅವ್ರ ಮನೆಗೆ ಹೋಗಿಬಿಟ್ಟು ಈ ರೆಸಿಪಿನ ಕಲ್ತ್ಕೊಂಡು ವಿಡಿಯೋ ಮಾಡಿದ್ದೀನಿ. ತುಂಬ ಈಸಿ ಆಗಿದೆ, ತುಂಬ ಟೇಸ್ಟಿಯಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬ ಬೇಗ ಮಾಡಬಹುದು ಮನೆಯಲ್ಲಿ. ಸೊ ಪ್ರೇಮ ಅವ್ರಿಗೆ ತುಂಬ ಧನ್ಯವಾದಗಳು. Thank you so much ಪ್ರೇಮ ಅವರೇ. ನೀವು ಲಡ್ಡುನ ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇವತ್ತು ಈ ಪ್ರಸಾದ ಮಾಡಿ ಶಿವನಿಗೆ ನೈವೇದ್ಯ ಮಾಡಿದ್ದಾಯಿತು. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಧನ್ಯವಾದ.